ನಮಸ್ಕಾರ ವೀಕ್ಷಕರೇ, ನಾನು kavana ಜಿ sakaleshpur, ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಎಲ್ಲರಿಗೂ J S S institute of education YouTube ಚಾನಲ್ಗೆ ಆದರದ ಸ್ವಾಗತ. ಮಳೆಗೆ ಆಸರೆ ಈ ಇಳೆ, ಈ ಇಳೆ ಆಸರಿಸುವುದು ಮತ್ತದೇ ಮಳೆಯನ್ನು. ಈ ಮಳೆಗೆ ಮುದ್ದಾದ ಸ್ಪರ್ಶಕ್ಕೆ ಮನಸೋತವರಿಲ್ಲ ಈ ಮಲೆನಾಡ ಮಡಿಲಿನಲ್ಲಿ. ಮಳೆ ಅಂದರೆ ನೆನಪಾಗೋದೇ ಈ ನಮ್ಮ ಮಲೆನಾಡು ಅಲ್ವಾ? ಸುತ್ತಲ ದಟ್ಟ ಕಾಡು, ಎತ್ತ ತಲೆ ಎತ್ತಿ ನೋಡಿದರೂ ಗಿಡ ಮರ ಬಳ್ಳಿಗಳು. ಈ ಸೊಗಸಾದ ಮಲೆನಾಡಿನಲ್ಲಿ ತಂಪಾದ ಗಾಳಿ, ಹಿತವೆನಿಸುವ ಆಹ್ಲಾದಕರವಾದಂತಹ ವಾತಾವರಣ, ಈ ಎಲ್ಲವನ್ನು ಸೊಬಗ ನೋಡೋಕ್ಕೆ ಒಂದು ಏನೋ ಒಂಥರ ಚಂದ. ಈ ಎರಡು ಕಣ್ಣೇ ಸಾಲ ಭಾವನೆ ಇದೆ ಈ ಮಲೆನಾಡಲ್ಲಿ. ಈ ಏನು ಇಷ್ಟೊಂದು ಮಲೆನಾಡನ್ನ ವರ್ಣಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಈ ಸಕಲೇಶ್ಪುರನೇ ಹಾಗೆ, ಬ್ಯೂಟಿಗೆ ಮತ್ತೊಂದು ಹೆಸರೇ ಸಕಲೇಶಪುರ. ಈ ಸುಂದರ ಸೊಬಗಿನ ತಾಣ ಹೇಗಿದೆ ಅಂತ ನೋಡೋಣ ಬನ್ನಿ.
ಈ ಪಟ್ಟಣವು ಮಲೆನಾಡು ಪ್ರದೇಶದಲ್ಲಿ ಜೀವವೈವಿಧ್ಯದ ಹಾಟ್ಸ್ಪಾಟ್. ಪಶ್ಚಿಮ ಘಟ್ಟಗಳ ಭವ್ಯವಾದ ಬೆಟ್ಟಗಳ ಮೇಲೆ ನೆಲೆಸಿದೆ. ಇದು ಕಾಫಿ, ಏಲಕ್ಕಿ, ಮೆಣಸು ಮತ್ತು ಅರೇಬಿಕಾ ತೋಟಗಳಿಂದ ತುಂಬಿರುವ ಎತ್ತರದ ಹಸಿರು ಬೆಟ್ಟಗಳಿಂದ ಆವೃತವಾದ ಸಮಶೀತೋಷ್ಣ ಹವಾಮಾನವನ್ನು ಹೊಂದಿದೆ. ತಾಲೂಕಿನ ಆರ್ಥಿಕತೆಗೆ ಪ್ರಮುಖವಾಗಿ ಕೊಡುಗೆ ನೀಡುವ ಈ ಬೆಳೆಗಳು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಬೆಳೆಯಲಾಗುತ್ತದೆ ಮತ್ತು ಇಡೀ ತಾಲೂಕನ್ನು ಸಕಲೇಶಪುರ ನಗರಕ್ಕೆ ಮಾರಾಟಕ್ಕೆ ತರಲಾಗುತ್ತದೆ. ಈ ಪಟ್ಟಣವು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಎನ್ ಎಚ್ ಫೋರ್ಟಿ ಏಯ್ಟ್ನಲ್ಲಿದೆ. ಇದು ಬಂದರು ನಗರವಾದ ಮಂಗಳೂರನ್ನು ಕರ್ನಾಟಕದ ರಾಜ್ಯದ ರಾಜಧಾನಿ ಬೆಂಗಳೂರಿನೊಂದಿಗೆ ಸಂಪರ್ಕಿಸುತ್ತದೆ. ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಪಶ್ಚಿಮ ಘಟ್ಟಗಳ ಪರ್ವತಗಳು ತಾಲೂಕಿನ ಪಶ್ಚಿಮ ಅಂಚಿನಲ್ಲಿ ವ್ಯಾಪಿಸಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸಕಲೇಶಪುರವನ್ನು ಪ್ರತ್ಯೇಕಿಸುತ್ತದೆ. ಜಿಲ್ಲೆಯ ಉಳಿದ ಭಾಗವು ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿದೆ. ಕಾವೇರಿಯ ಉಪನದಿಯಾದ ಹೇಮಾವತಿ ನದಿಯು ಜಿಲ್ಲೆಯ ಪೂರ್ವ ಭಾಗವನ್ನು ಬರಿದಾಗಿಸುತ್ತದೆ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹುಟ್ಟಿ ಸಕಲೇಶಪುರ ಪಟ್ಟಣದ ಮೂಲಕ ಹರಿಯುತ್ತದೆ.
ಎರಡು ನದಿಗಳು ಸಕಲೇಶಪುರ ತಾಲೂಕಿನಲ್ಲಿ ಹುಟ್ಟಿ ಘಟ್ಟಗಳ ಮೂಲಕ ಪಶ್ಚಿಮಾಭಿಮುಖವಾಗಿ ಹರಿಯುತ್ತವೆ. ಕೆಂಪುಹೊಳೆ ನದಿಯು ಮಂಜರಾಬಾದ್ ಕೋಟೆಯ ಬಳಿ ಹುಟ್ಟಿ ಪಶ್ಚಿಮಾಭಿಮುಖವಾಗಿ ಹರಿದು ನೇತ್ರಾವತಿ ನದಿಯನ್ನು ಸೇರುತ್ತದೆ. ಇದು ಮಂಗಳೂರಿನಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ನೇತ್ರಾವತಿಯ ಮತ್ತೊಂದು ಉಪನದಿಯಾದ ಕುಮಾರಧಾರ ನದಿಯು ತಾಲೂಕಿನ ನೈಋತ್ಯ ಭಾಗವನ್ನು ಬರಿದಾಗಿಸುತ್ತದೆ. ಈ ನದಿಗಳು ಘಟ್ಟಗಳ ಮೂಲಕ ಹಾದು ಪಶ್ಚಿಮಾಭಿಮುಖವಾಗಿ ಹರಿದು ಬಂದರುಗಳನ್ನು ಸೇರುತ್ತವೆ. ಅಧಿಕೃತ ಮಳೆ ಮಾಪಕ ಇಲ್ಲದಿರುವುದರಿಂದ ಇದನ್ನು ಇನ್ನೂ ಊಹಾಪೋಹ ಎಂದು ಪರಿಗಣಿಸಲಾಗುತ್ತದೆ. ಕಾಗಿನೆರೆ, ಬಜೆಮನೆ, ಬಿಸಿಲೆ, ಎಡಕುಮೇರಿ ಮತ್ತು ಮರಗುಂದ ಕೂಡ ಕಳೆದ ಹದಿನಾರು ವರ್ಷಗಳ ದತ್ತಾಂಶಗಳ ವಿಶ್ಲೇಷಣೆಯು ಸಕಲೇಶಪುರದಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ ಎಂದು ತಿಳಿಸುತ್ತದೆ. ಸಕಲೇಶಪುರ ಎಂಬ ಹೆಸರು ಸಕಲ ಐಶ್ವರ್ಯಪುರದಿಂದ ವಿಕಸನಗೊಂಡಿದೆ. ಇದು ಸಕಲ ಐಶ್ವರ್ಯಗಳಿಂದ ಕೂಡಿದ ಪುರದಿಂದ ಸಾಂದ್ರೀಕರಿಸಲ್ಪಟ್ಟಿದೆ. ಅಕ್ಷರಶಃ ಈ ಸ್ಥಳವು ಎಲ್ಲ ರೀತಿಯ ಸಂಪತ್ತಿನಿಂದ ಆಶೀರ್ವಾದಿಸಲ್ಪಟ್ಟಿದೆ. ನೀರು, ಕಾಫಿ, ಮಸಾಲೆಗಳು, ಏಲಕ್ಕಿ ಮತ್ತು ಮೆಣಸು ಸೇರಿದಂತೆ ಅತ್ಯುತ್ತಮ ಹವಾಮಾನ ಕೂಡ. ಬ್ರಿಟಿಷ್ ಆಡಳಿತ ಅವಧಿಯಲ್ಲಿ ಬಡವರ ಊಟಿ ಎಂಬ ಶಬ್ದವನ್ನು ಗಳಿಸಿದ ಹಿಲ್ ಸ್ಟೇಷನ್ಗಳು, ಶಿಕ್ಷಣ, ರಸ್ತೆ ಸಂಪರ್ಕಗಳು ಮತ್ತು ರೈಲ್ವೆ ಸಂಪರ್ಕಗಳು ಮತ್ತಿತರ ಸೌಲಭ್ಯಗಳು. ಇದು ಸ್ಥಳೀಯ ಕಾಫಿ ತೋಟಗಾರರನ್ನು ಉಲ್ಲೇಖಿಸುತ್ತದೆ. ಸಕಲೇಶಪುರವು ಜೈವಿಕ ವೈವಿಧ್ಯತೆ, ಚಾರಣ ಪ್ರದೇಶಗಳು, ವಿದ್ಯಾಸಂಸ್ಥೆಗಳು, ದೇವಸ್ಥಾನಗಳು, ಕೃಷಿ ಹಾಗೂ ವಾಣಿಜ್ಯ ಮತ್ತು ಭೌಗೋಳಿಕತೆ ಹಾಗೂ ಒಂದಿಲ್ಲೊಂದು ವಿಶೇಷತೆಗಳನ್ನು ಒಳಗೊಂಡಿದ್ದು, ಏಲಕ್ಕಿ ಸಂಶೋಧನಾ ಕೇಂದ್ರಗಳನ್ನು ಒಳಗೊಂಡಿರುವಂತಹ ಸುತ್ತಲೂ ಹಸಿರುಗಳಿಂದ ಆವೃತವಾಗಿದ್ದು ಪ್ರಕೃತಿ ಪ್ರಿಯರಿಗೆ ಕೈಬೀಸಿ ಕರೆಯುವಂತಹ ವಾತಾವರಣ ಇಲ್ಲಿ ಸೊಬಗ ಚೆಲ್ಲಿ ಕೈಚಾಚಿ ನಿಂತಿದೆ. ಪ್ರಕೃತಿಯ ರಮ್ಯ ಸೊಬಗನ್ನು ಅಕ್ಷರಶಃ ಸವಿಯಬೇಕಾದರೆ ಒಮ್ಮೆಯಾದರೂ ನೋಡಲೇಬೇಕು ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕನ್ನು. ಈ ವನ್ಯಸಿರಿಯ ವೈಯಾರದ ಸೊಬಗಿನ ರಾಶಿ ಮೊಗೆದಷ್ಟು ಮುಗಿಯದ ಒಂದೆಡೆ ಕಡಿದಾದ ಬೆಟ್ಟ, ಇನ್ನೊಂದೆಡೆ ರಣಪ್ರತಾಪ ಜಲಪಾತದಿಂದ ಬೀಳುವ ನೀರಿನ ಭೋರ್ಗರೆತ, ಮೇಲೆ ಕಣ್ಣೆತ್ತಿ ನೋಡಿದರೆ ನಿಧಾನವಾಗಿ ಚಲಿಸುವ ಮೋಡಗಳು, ಬೆಟ್ಟದ ನಡುವಿನಿಂದ ಭುಗಿಲೆದ್ದು ಬೆಂಕಿಯ ದಟ್ಟ ಹೊಗೆಯಂತೆ ಮೇಲೇರುವ ಆವಿ, ಬೆಟ್ಟದ ನಡುವೆ ಕಿರಿದಾಗಿ ಹರಿಯುವ ನೂರಾರು ತೊರೆಗಳು, ಪ್ರಶಾಂತ ವಾತಾವರಣದಲ್ಲಿ ಜೀವನ ಸಾಗಿಸುವ ಕಾಡು ಪ್ರಾಣಿಗಳು, ನೋಡಿದಷ್ಟು ಮತ್ತೆ ಮತ್ತೆ ನೋಡುವ ತವಕ ನಮ್ಮ ಸಕಲೇಶಪುರದ ಭವ್ಯ ಅನಂತ ಸೌಂದರ್ಯವಿದು.
ನೋಡಿದ್ರಲ್ಲ ಎಷ್ಟು ಸುಂದರವಾಗಿತ್ತು ನಮ್ಮೂರು ಅಂತ. ಹೆಂಗೆ ನಮ್ಮೂರು ಅಲ್ವಾ? ಈ ಸೌಂದರ್ಯನ ನೋಡೋದೇ ಒಂದು ಹಬ್ಬ.
ಆದ್ರೆ
ಈ ಸೌಂದರ್ಯನ ಮಾಸಿ ಹೋಗೋದನ್ನ ನೋಡೋದೇ ಒಂದು ವಿಪರ್ಯಾಸ.
ಸರಿ, ಬಹಳ ದುಃಖ ಆಗುತ್ತೆ ಈ ತರ ಎಲ್ಲ ಇಷ್ಟು ಒಳ್ಳೆ ಸುಂದರವಾದ ಪರಿಸರ, ನಮ್ಮ ಸುತ್ತಮುತ್ತಲೂ ಇರೋ ಸುಂದರವಾದಂತಹ ಗಾಳಿ, ನೀರು, ಈ ತರದ ಸುಂದರವಾದ ಪ್ರದೇಶ ಇವತ್ತು ಅವನತಿ ಹೊಂದುತ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಂಥ ಆಧುನಿಕ ಆಧುನೀಕರಣ ಆಗ್ತಿರೋದು ಮಲೆನಾಡಲ್ಲಿ ತುಂಬಾ ಬೇ ಬೇಸರಕರ ಸಂಗತಿ. ನೀವೀಗ ನೋಡ್ತಾ ಇರ್ಬೋದು, ಎಲ್ಲ ಆಲ್ರೆಡಿ ಭೂಕುಸಿತ ಆಗಿರುವಂತದ್ದು. ಈ ರಸ್ತೆ ಅಗಲೀಕರಣಕ್ಕೋಸ್ಕರ ಈ ತರ ರಸ್ತೆ ಅಗಲೀಕರಣ ಮಾಡ್ತಾರೆ, ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳಿದ್ರೆ ಗೊತ್ತಾಗಲ್ಲ. ಈ ತರ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡೋದ್ರಿಂದಾಗಿ ರಸ್ತೆಗಳು ತುಂಬಾ ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದೆ. ಬನ್ನಿ ನೋಡೋಣ. ಮುಂಚೆ ಎಲ್ಲ ನೀವು ನೋಡ್ತಾ ಇರ್ಬೋದು, ಏನ್ ಗುಡ್ಡ ಎಲ್ಲ ತೆಗ್ದಿದ್ದ ತೆಗ್ದಿದಾರೋ, ಜೆ ಸಿ ಬಿ ಕೆಲಸ ಆಗಿದೆಯೋ, ಇದೆಲ್ಲಾನು ಕೂಡ ಪರಿಸರಕ್ಕೆ ಮಾರಕವಾದಂತ. ನಮ್ಮ ಮಲೆನಾಡು ಪ್ರದೇಶ ಒಂದು ಸುಂದರ ಹಚ್ಚ ಹಸಿರ ಪ್ರದೇಶ. ಈ ಸುಂದರ ಹಚ್ಚ ಹಸಿರ ಪ್ರದೇಶದಲ್ಲಿ ನಾವು ನೋಡ್ತಾ ಇರ್ಬೋದು, ಈ ರಸ್ತೆ ಅಗಲೀಕರಣ ಆಗಿರ್ಬೋದು, ಈ ಗಾಡಿ ಓಡಾಟ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಪ್ರ ಸಮಸ್ಯಾತ್ಮಕವಾಗಿರುವಂತದ್ದೇ. ಈ ಮಲೆನಾಡು ಹಸಿರವಾಗಿ ಹಸಿರಾಗಿರೋ ಮಲೆನಾಡನ್ನ ಒಂಥರ ಆಧುನೀಕರಣ ಮಾಡಿ ವೈಭವೀಕರಿಸ್ತಾ ಇರೋದು ನಿಜವಾಗ್ಲೂ ಒಂದು ಉತ್ತಮವಾದ ಗಾಳಿ ವ್ಯವಸ್ಥೆಯಿಂದಲೇ ಈ ಸಂಕಷ್ಟಕ್ಕೆ ದೂಡ್ತಾ ಇರುವಂತ ಒಂದು ಪರಿಸ್ಥಿತಿ ಆಗಿದೆ. ಬನ್ನಿ ಕೇಳೋಣ, ಇಲ್ಲಿನ ನಾಗರಿಕರು ಏನ್ ಹೇಳ್ತಾರೆ, ಈ ತರ ಸುತ್ತಲ ಹಚ್ಚ ಹಸಿರು ಹಾಳಾಗಿರೋದಕ್ಕೆ ಏನ್ ಕಾರಣ ಇರ್ಬೋದು, ಅಥವಾ ಇದು ಯಾವ ತರ ನಮ್ಮ ಜನಜೀವನದ ಮೇಲೆ ಪ್ರಭಾವ ಬೀರ್ತಿದೆ ಅಂತ ಕೇಳೋಣ ಬನ್ನಿ. ತಮ್ಮ ಹೆಸರು?
ನಮಸ್ತೆ ಅಮ್ಮ, ನಾನು ಸುರೇಶ್ ಎಸ್ ವಿ ಅಂತಮ್ಮ. ನಾನು ಬಿಲ್ಡಿಂಗ್ ಕಾಂಟ್ರಾಕ್ಟ್ರು, ಇಲ್ಲೇ ಸಕಲೇಶಪುರ.
ಸರ್, ಇದು ಮುಂಚೆ ಎಲ್ಲ ಇದೊಂಥರ ನಾವು ನೋಡ್ತಿದ್ದಾಗೆ ನಮ್ಮ ಬಾಲ್ಯದಲ್ಲೆಲ್ಲ ಇದೊಂಥರ ಹಚ್ಚ ಹಸಿರಾಗಿತ್ತು. ಹಚ್ಚ ಹಸಿರಾಗಿರೋ ಪ್ರದೇಶನ ಇವಾಗ ಒಂಥರ ಕಾಂಕ್ರೀಟ್ ನಾಡಾಗಿ ಮಾಡಿದ್ದಾರೆ ಮಲೆನಾಡ್ನ. ನಿಮ್ಗೆ ಇದ್ರಲ್ಲಿ ಏನ್ ಏನ್ ಅನ್ಸುತ್ತೆ ಸರ್ ಇದು?
ಪ್ರಕೃತಿ ನಾಶವಾಗಿದೆ ಹೌದು, ಆದರೆ ಅನಿವಾರ್ಯತೆಯೂ ಇರುತ್ತಲ್ಲ. ಈಗ ಒಂದೊಂದ್ಸಲ ತುಂಬ ಅನಿವಾರ್ಯತೆ ಆದಾಗ ಇವೆಲ್ಲ ಸಹಜ ತಾನೇ ಇದು. ಹಾಗಾಗಿ ಒಂದು ಕಡೆ ನೋವಿದೆ, ಒಂದು ಕಡೆ ಸಂತೋಷ ಇದೆ. ಅನಿವಾರ್ಯತೆ ಅಷ್ಟೇ, ಇನ್ನೇನಿಲ್ಲ.
ಸರ್, ಈ ರಸ್ತೆ ಅಗಲೀಕರಣ ಆಗಿರೋದ್ರಿಂದ ಈ ಬೆಟ್ಟಗಳನ್ನೆಲ್ಲ ಕಡಿದು ರಸ್ತೆ ಮಾಡಿದ್ದಾರೆ.
ಹಾಂ,
ಸೊ ಇದರಿಂದಾಗಿ ನೀವು ನೋಡ್ತಾ ಇರ್ಬೋದು, ಮಾರ್ನಹಳ್ಳಿ, ದೊಡ್ಡತಪ್ಲೆ ಇಂಥ ಪ್ಲೇಸ್ಗಳಲ್ಲೆಲ್ಲ ಅಲ್ಲಿ ಆಲ್ಮೋಸ್ಟ್ ಆಗಿ ರಸ್ತೆನೇ ತುಂಡಾಗೋಗಿದೆ, ಕಲ್ಪಿಸ್ತಾರ ವ್ಯವಸ್ಥೆನೇ ತುಂಡಾಗೋದಂಗಾಗಿದೆ, ಜನಜೀವನನೂ ಅಸ್ವಸ್ಥ ಆಗಿದೆ. ಸೊ ಬೆಟ್ಟ ಕುಸಿತ ಇರ್ಬೋದು, ಮತ್ತೆ ತುಂಬಾ ತೊಂದರೆಗಳಾಗ್ತಿದೆ. ಈ ಪರಿಸರ ನಾಶ ಆಗ್ತಿದೆ ಅನ್ನಿಸ್ತಲ್ವಾ ಸರ್?
ಖಂಡಿತವಾಗ್ಲೂ ನಾಶ ಆಗ್ತಿದೆ, ಅನಿವಾರ್ಯತೆಯಿಂದ ಆಗಿದೆ, ಒಪ್ಕೊಳ್ತೀನಿ.
ಆಧುನೀಕರಣ.
ಆದರೆ ಈ ಗುಣಮಟ್ಟದಲ್ಲಿ ತುಂಬ ಕಡಿಮೆ ಆಗಿದೆ, ರಸ್ತೆ ಗುಣಮಟ್ಟ ತುಂಬ ಕಡಿಮೆ ಆಗಿದೆ. ಈ ಕಡೆ ಪರಿಸರನೂ ನಾಶ ನಾಶ ಆಯಿತು, ಗುಣಮಟ್ಟದ ರಸ್ತೆನೂ ಸಿಗಲಿಲ್ಲ. ಅದಂತೂ ನಮಗೆ ಬೇಜಾರಿದಮ್ಮ, ಖಂಡಿತ ಬೇಜಾರಿದೆ. ಈ ಥರ ಆಗ್ಬಾರ್ದಾಯ್ತು. ಅಟ್ಲೀಸ್ಟ್ ಒಂದು ಗುಣಮಟ್ಟದ ರಸ್ತೆ ಆಗಿದ್ರೆ, ಒಂದು ನೂರ ಎಂಬತ್ತು ವರ್ಷ ನೂರು ವರ್ಷ ಬರುವಂತ ಇದ್ರೆ ಒಂಥರ ಸಮಾಧಾನ ಮಾಡ್ಕೊಳ್ಬೋದಿತ್ತು. ಒಂದು ಕಡೆ ಲಾಸ್ ಆದರೂ ಇನ್ನೊಂದು ಕಡೆ ಪ್ರಕೃತಿಗೆ ಇದಾದರೂ ಇನ್ನೊಂದು ಕಡೆ ಇದು ಒಂದು ಪ್ರಕೃತಿ ಅಂತ ತಿಳ್ಕೊಂಡು ನಾವು ಹೋಗ್ಬೋದಿತ್ತು. ಇದು ಹಾಳಾಗಿರೋದ್ರಿಂದ ನಮ್ಗೆ ಎರಡು ಥರ ಬೇಜಾರು, ಕ್ವಾಲಿಟಿ ಇಲ್ಲ ರೋಡಿಗೆ. ಆದರೆ ಕೇಳೋರಿಲ್ಲ, ಹೇಳೋರಿಲ್ಲ, ನಾವು ಏನು ಮಾಡೋದಮ್ಮ, ಅನಿವಾರ್ಯತೆ ಆಗಲಿ. ಹಾಂ, ಧನ್ಯವಾದಗಳು.
ಧನ್ಯವಾದ ಸರ್. ನಮಸ್ತೆ, ನಿಮ್ಮ ಹೆಸರು?
ರಾಜು ಅಂತ.
ರಾಜು ಸರ್, ಇಲ್ಲಿ ಅವರಲ್ಲ ಸರ್?
ಇಲ್ಲ ಇಲ್ಲ.
ಸರ್, ಇವಾಗ ಮುಂಚೆ ಎಲ್ಲ ನಾವು ನೋಡ್ತಿದ್ದಂಗೆ ಇದೆಲ್ಲ ಹಚ್ಚ ಹಸಿರಾಗಿರೋ ಪ್ರದೇಶನ ಕಡಿದ್ಬಿಟ್ಟು ಇವಾಗ ಒಂಥರ ಬೆಂಗಳೂರು ತರ ರೋಡ್ ಮಾಡಿದ್ದಾರೆ.
ಹಾಂ. ಇದು ಇದು ಇಲ್ಲ ಇಲ್ಲ ಇದು ಹಚ್ಚ ಹಸಿರು ಅಂತ ಹೇಳೋಕ್ಕಾಗಲ್ಲ.
ಇದರಿಂದ ಸಮಸ್ಯೆ ಎಷ್ಟಾಗ್ತಿದೆ ಸರ್?
ಇದು ಕಾಡಿತ್ತು ಫುಲ್ಲು, ಜನಗಳು ತಿರುಗಾಡದಂಥ ಕಾಡಿದು. ಈಗ ನಮಗೆ ಬೈಪಾಸ್ ಆಗಿದ್ದು ಒಂದು ಒಳ್ಳೇದು. ಅಂದರೆ ಮೈನ್ ಈಗ ಇದೊಂದು ಈ ಕ್ರಾಸ್ ಒಂದು ಕೊಡಬೇಕು, ಕೊಟ್ಟಿಲ್ಲ ಇದುವರೆಗೆ.
ಫ್ಲೈ ಫ್ಲೈಓವರ್ ಕೊಡಬೇಕಿತ್ತು.
ಹ್ಞೂ ಈ ಸದಾಶಿವ ನಗರ ಅಂತೇಳಿ ಅದೊಂದು, ಇಲ್ಲಿ ಕೌಡಳ್ಳಿಗೆ ಹೋಗೋದು, ಇಲ್ಲಿ ಕಾಲೇಜ್ ಇದೆ,
ಹ್ಞೂ
ಇನ್ನೊಂದು ಜೂನಿಯರ್ ಕಾಲೇಜ್ ಒಂದಿದೆ. ಸ್ವಲ್ಪ ಪ್ರಾಬ್ಲಮ್ ಇದೆ. ಇದು ಎರಡಕ್ಕೂ ಸೇರಿಸಿ ಒಂದು ಇದಕ್ಕೆಲ್ಲ ಬರೆದಿದ್ದೀವಿ ಸರ್ಕಾರಿಗೆಲ್ವ, ಅದೇನು ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ.
ಹ್ಞೂ.
ಎರಡಕ್ಕೂ ಒಂದು ಇದು ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅಷ್ಟು ಮಾತ್ರ ಗೊತ್ತು. ಬೇರೆ ಇನ್ನೇನು ತೊಂದರೆನಿಲ್ಲ. ಇದು ಇದು ಪರಿಸರ ಅಂತ ಹೇಳೋಕ್ಕಾಗೋದಿಲ್ಲ, ಇದು ಫುಲ್ ಕಾಡಿದೆ, ಮನುಷ್ಯರು ಗಿನುಷ್ಯರು ಯಾರು ನುಗ್ಗದಂಥ ಜಾಗ ಇದು.
ಸರ್, ಅಂದ್ರೆ ಹಸಿರಾಗಿರೋ ಪ್ರದೇಶನ ಕೊರೆದುಬಿಟ್ಟು ಈ ತರ ಮಾಡೋದ್ರಿಂದಾಗಿ ಭೂ ಸವೆತ ಈ ತರದೆಲ್ಲ ಆಗುತ್ತೆ. ಈಗ ನೀವು ಆಲ್ರೆಡಿ ನೋಡಿರ್ಬೋದು ಈ ದೊಡ್ಡ ತಪ್ಲೆ ಮಾರ್ನಹಳ್ಳಿ ಆ ತರ ಅಂತ.
ಅದು ನಾವು ನಾವು ನೀವು ಹೇಳ್ಬೋದು, ಆದರೆ ಬೈಪಾಸ್ ಆಗೋದು ಒಂದು ಒಳ್ಳೇದೇ ತಾನೇ. ಇದು ಎಷ್ಟು ಕಿಲೋಮೀಟ್ರಿಗೆ ಕಡಿಮೆ ಆಗುತ್ತೆ ಈಗ? ಆರು ಇದು ಇದಕ್ಕೊಂದು ಹೈವೇ ರೋಡ್ಗಂತ ಇದೆ. ಮಾರ್ನಹಳ್ಳಿಗೆ ಮೊದಲು ಹದಿನಾಲ್ಕು ಕಿಲೋಮೀಟ್ರ್, ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ತೊಂದರೆ ಅಂತ ಹೇಳೋಕ್ಕಾಗೋದಿಲ್ಲ, ಇದು ಒಳ್ಳೇದೇ. ಆದರೆ ಕೆಲವು ಜಾಗದಲ್ಲಿ ಈ ಹೈವೇ ಭಾರಿ ಪ್ರಾಬ್ಲಮ್ ಮಾಡಿಟ್ಟು ಹೋಗ್ಯಾರೆ, ಅದೇ ಮೈನ್ ಪ್ರಾಬ್ಲಮ್ ಇದು, ಬೇರೆ ಇನ್ನೇನು ತೊಂದರೆ ಇಲ್ಲ. ಆಯ್ತು.
ಎಷ್ಟು ಕಲ್ಲು ಒಂದೇ ಸಲ ತಿರುಗ್ಬಿಟ್ಟು ನಾನು ಹೊಡಿತು ಸರಿ ಹೊಡಿತು ಅನ್ಕೊಂಡೆ ನಾನು. ಅಲ್ಲಿಂದ ಅಲ್ಲಿಂದ ಎಳ್ಕೊಂಡು ಗಾಡಿ ಅಲ್ಲಿಂದ ಅಲ್ಲಿಂದ ಎಳ್ಕೊಂಡು ಇಲ್ಲಿ ಬಂದಿದ್ದು. ಈ ಗಾಡಿ ನೋಡಿ, ಇದು ಪೂರ್ತಿ ಹೋಯ್ತು. ಹೊಂಟೋಯ್ತು. ಇನ್ನೊಂದು ಎರಡು ಗಾಡಿ ಹೋಗಿ ಗಾಡಿ ಕೊಡೋದು ಗಾಡಿ ಅದು.
ಸ್ಥಳೀಯರು ಆಗ್ರಹಿಸ್ತಾರೆ. ಇಲ್ಲಿ ವಾಹನಗಳ ಓಡಾಟಕ್ಕೇನೆ ನಿರ್ಬಂಧ ಇದೆ, ಕಷ್ಟ ಅಲ್ಲಿ ಆಫ್ ರೋಡ್ ಅದು. ಈ ರೀತಿ ಮಳೆ ಹೆಚ್ಚಿದ್ದಾಗ ಇನ್ನೂ ಕಷ್ಟ. ಹಾಗಾಗಿ ಏನು ಅವಘಡ ಆಗ್ಬಾರ್ದು ಅಂತ ನಿರ್ಬಂಧ ಹೇರಿರ್ತಾರೆ. ಬಟ್ ಈ ರೀತಿ ಕೆಲವು ಪ್ರವಾಸಿಗರು ಹುಚ್ಚಾಟ ಮಾಡೋದು, ವೀಲಿಂಗ್ ಎಲ್ಲ ಮಾಡಿರ್ತಾರೆ. ಆ ವಿಡಿಯೋಗಳನ್ನು ಮಾಡಿಕೊಂಡು ಇನ್ಸ್ಟಾಗ್ರಾಮ್.
ಎಲ್ಲಿಯ ವಯನಾಡು, ಎಲ್ಲಿಯ ಕೇರಳ? ಕೇರಳ ವಯನಾಡೆಲ್ಲ ಯಾಕೆ ಬೇಕು? ನಮ್ಮ ಸುತ್ತಮುತ್ತಗಳನ್ನ ಗ್ರಾಮಗಳನ್ನ ಗಮನಿಸಿದ್ರಲ್ಲ, ಎಷ್ಟೆಲ್ಲ ಸಮಸ್ಯೆಗಳನ್ನ ಅನುಭವಿಸಿದ್ದಾರೆ ಭೂ ಸವೆತದಿಂದ, ಈ ರಸ್ತೆ ಅಗಲೀಕರಣದಿಂದ. ಎಂತೆಂಥ ಪ್ರಾಜೆಕ್ಟ್ಗಳು ಬಂದಿದೆ ನಮ್ಮ ಊರಿಗೆ. ಈ ಪ್ರಾಜೆಕ್ಟ್ಗಳು ಎಷ್ಟು ಒಳ್ಳೇದಾಗಿದೆಯೋ ಅಷ್ಟೇ ಕೂಡ ಜನಜೀವನದ ಮೇಲೆ ಪ್ರಭಾವ ಬೀರಿದೆ. ಮಲೆನಾಡಂತ ಹಚ್ಚ ಹಸಿರನ್ನ ಕಡಿದು ಈ ಥರ ಮಾಡ್ತಾ ಇರೋದು, ಮುಂದೆ ಎಲ್ಲಿ ಹೋಗ್ಬೇಕು ನಾವೆಲ್ಲ, ಏನು ಮಾಡಬೇಕು? ಈ ಥರ ಹಚ್ಚ ಹಸಿರನ್ನ ಕಡಿದು ಈ ಥರ ಸಂಪನ್ಮೂಲ ವಸ್ತುಗಳನ್ನೆಲ್ಲ ಹಾಳು ಮಾಡ್ತಾ ಹೋದ್ರೆ ಉಳಿಸೋರು ಯಾರು? ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಕೊಡೋರು ಯಾರು? ಕೊಡುಗೆ ನೀಡೋರು ಯಾರು? ಈ ಥರ ವಿಡಿಯೋಗಳ ಮುಖಾಂತರನೇ ನೋಡಬೇಕು ಹೊರತು ಅವ್ರಿಗೆ ಇನ್ಯಾವುದೇ ರೀತಿಯಾದಂತಹ ನೈಜತೆ ಸಿಗಲ್ಲ, ನಿಜವಾದಂತಹ ದರ್ಶನ ಸಿಗಲ್ಲ. ಈ ಥರ ಸಂಸ್ಕೃತಿದಾಗ್ಲಿ ಅಥವಾ ಈ ಥರ ಪರಿಸರ ಪ್ರಜ್ಞೆಗಳಾಗ್ಲಿ ಹೇಗೆ ಬೆಳೆಯಕ್ಕೆ ಸಾಧ್ಯ? ನಮ್ಮ ದುರಾಸೆ, ಅತಿಯಾದ ಅಹಂ, ಈ ಥರದ್ದೆಲ್ಲ ಪರಿಸರ ನಾಶನ ಎಷ್ಟು ಮಾಡ್ತಾ ಇದೆ ಅಂತ ಹೇಳಿದ್ರೆ ಹೇಳಕ್ ತೀರದು. ಇನ್ನು ಈ ಥರ ನಾವು ಪರಿಸರ ನಾಶ ಮಾಡ್ತಾ ಹೋದ್ರೆ ಮುಂದಿನ ಪೀಳಿಗೆ ಹೇಗಾದ್ರೂ ಇರುತ್ತೆ? ನಮ್ಮ ಸುತ್ತಮುತ್ತಲಿನ ಪರಿಸರನ ಹೇಗೆ ಅಂತ ಉಳಿಸ್ಕೊಳ್ಳುತ್ತೆ? ನೀವು ನೋಡ್ತಾ ಇರ್ಬೋದು, ಈ ಥರ ಹಚ್ಚ ಹಸಿರಾದ ಪ್ರದೇಶಗಳೆಲ್ಲ ಈ ಥರ ಅವನತಿ ಹೊಂದುತ್ತಾ ಹೋದ್ರೆ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಏನು ಉಳಿಸಲ್ಲ ನಾವು. ಮಾನವನ ದುರಾಸೆ ಎಷ್ಟಿದೆ ಅಂತ ಹೇಳಿದ್ರೆ ನಾವ್ ಏನೇ ಮಾಡಿದ್ರು ಕೂಡ ನಾವು ಪರಿಸರದ ಮೇಲೇನೆ ತಪ್ಪನ್ನ ಹೊರಿಸೋದ ಹೊರತು ನಾವು ತಪ್ಪು ಮಾಡಿದೀವಿ, ನಾವು ಈ ಥರ ರಸ್ತೆ ಅಗಲೀಕರಣ ಮಾಡಿದೀವಿ, ಈ ಥರ ಬೆಟ್ಟಗಳನ್ನ ಕಡ್ದಿದೀವಿ ಅಂತ ಯಾರು ಹೇಳಲ್ಲ. ಹೇಳೋದೇ ಇಷ್ಟು. ಏನಂತ ಹೇಳ್ತಾರೆ? ಪರಿಸರ ಹಾಳಾಗ್ತಿದೆ, ಪರಿಸರ ನಾಶ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಯಾವುದು? ಮನುಷ್ಯನ ದುರಾಸೆ. ಆನೆಗಳ ಕಾಟ ಇರ್ಬೋದು ಮಲೆನಾಡು ಪ್ರದೇಶದಂಥ ಪ್ರದೇಶಗಳಲ್ಲಿ, ಈ ಥರ ಕ ಪರಿಸರ ಹಾಳು, ಬೆಳೆ ಹಾಳು, ಈ ಥರ ಆಗ್ತಾ ಇರೋದೇ ಯಾವ್ದ್ರಿಂದ? ನಮ್ಮ ಸುತ್ತಮುತ್ತಲ ಪರಿಸರದಿಂದ, ಪರಿಸರ ನಾಶದಿಂದನೇ ಆಗ್ತಾ ಇರೋದು. ಪರಿಸರ ನಾಶಕ್ಕೆ ಮೂಲ ಕಾರಣ ಆದ್ರೂ ಏನಿರ್ಬೋದು? ಮೂಲ ಕಾರಣನೇ ನಾವು ನೋಡ್ತಾ ಇರುವಂತಹ ವಿಕೋಪಗಳು. ಇದೆಲ್ಲದಕ್ಕೂ ಕಾರಣ ನಮ್ಮ ಮಾನವನ ದುರಾಸೆ. ಇನ್ನಾದ್ರೂ ಸ್ವಲ್ಪ ಮನುಷ್ಯನಿಗೋಸ್ಕರ, ಅಲ್ಪ ನಮ್ಮ ಮುಂದಿನ ಪೀಳಿಗೆಗೋಸ್ಕರ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರನಾದ್ರೂ ನಾವು ಅಲ್ಪ ಅಲ್ಲ ಸ್ವಲ್ಪ ಪರಿಸರನ ಉಳಿಸ್ಬೇಕಾಗಿರೋದು ನಮ್ಮ ಕಾಳಜಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೆಲ್ಲ ಸಮಸ್ಯೆ ಮಾನವನಿಂದನೇ ಆಗ್ತಾ ಇದೆ ಅಂತ. ಈ ತರ ಟ್ರಾಫಿಕ್ ಜಾಮ್ಗಳು ಮತ್ತೆ ಈ ತರ ಭೂ ಸವೆತಗಳು, ಆ ಕಾಡಾನೆ ದಾಳಿ, ಈ ತರದ್ದೆಲ್ಲ ಆಗ್ತಾ ಇರೋದು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಇನ್ನಷ್ಟು ಹಾಳ್ಗೆಡುತ್ತಾ ಇರೋದಕ್ಕೆ ನಮ್ಮ ಮನುಷ್ಯರೇ ಕಾರಣ ಆಗಿರುವಂತದ್ದು. ನೋಡಿ, ಇರೋದೊಂದೇ ಭೂಮಿ, ಇರೋದೊಂದೇ ನೆಲ, ಜಲ. ನಾವು ಉಳಿಸ್ ನಾವು ಉಳಿಸ್ತಾ ಇದ್ರೆ ಮುಂದಿನ ಪೀಳಿಗೆಗೋಸ್ಕರ ಏನೂ ಉಳಿಯೋದಿಲ್ಲ. ಸೊ ಸುತ್ತಲ ಹಸಿರನ್ನ ನಾವೇ ಉಳಿಸಿ ಬೆಳೆಸೋಣ. ಇರೋದೊಂದೇ ಭೂಮಿ ನೆಲನ ಎಲ್ಲರಿಗೂ ಮುಂದಿನ ಪೀಳಿಗೆಗೋಸ್ಕರ ಬಿಟ್ಕೊಟ್ಟು ಹೋಗೋಣ. ಹಸಿರೇ ಉಸಿರು, ಶುದ್ಧ ಗಾಳಿ, ನೆಲವನ್ನು ಉಳಿಸೋದು ಮುಂದಿನ ಪೀಳಿಗೆಗಾಗಿ ಉಳಿಸಿಕೊಡುವಂಥದ್ದು ನಮ್ಮ ಕೈಲೇ ಇರುವಂಥದ್ದು. ಮುಂದಿನ ಪೀಳಿಗೆಗೋಸ್ಕರ ಉಳಿಸ್ಕೊಡೋ ಅಂತ ಮಹತ್ತರವಾದ ಕಾರ್ಯ ನಮ್ಮಿಂದನೇ ಆಗ್ಬೇಕಾಗಿದೆ. ಸೊ ದಯವಿಟ್ಟು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಉಳಿಸ್ ಉಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ನಮಸ್ಕಾರ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.